ಹಾಯ್ ಸ್ನೇಹಿತರೆ, ನಮಸ್ತೆ. ನಾನಿವತ್ತು ನಮ್ಮ ಏರಿಯಾದಲ್ಲಿರುವ ನುಗ್ಗೇಸರಿ ಬಡಾವಣೆ ಕಡೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ವಾಕ್ ಬಂದಿದ್ದೀನಿ. ಈ ಏರಿಯಾದಲ್ಲಿ ಫುಲ್ ಮನೆಗಳಾಗ್ಬಿಟ್ಟವೆ ಸ್ನೇಹಿತರೆ. ಮೊದಲು ಒಂದು ಮನೆ ಇರಲಿಲ್ಲ ಈ ಏರಿಯಾದಲ್ಲಿ. ನೋಡಿ ಎಷ್ಟು ಮನೆಗಳ, 1, 2, 3, 4, ಎಣ್ಸೋದಕ್ಕೆ ಆಗಲ್ಲ, ಅಷ್ಟು ಮನೆಗಳಿದ್ದಾವೆ. ಆ್ಯಕ್ಚುಲಿ ನಾನು ಈ ಕಡೆ ಬಂದೇ ಇರಲಿಲ್ಲ. ಇವತ್ತು ನೋಡಿ, ಇವತ್ತು ಬಂದಿದ್ದೀನಿ. ಸಿಕ್ಕಾಪಟ್ಟೆ ಮನೆ ಇದ್ದಾವೆ. ಫುಲ್ಲು ಖಾಲಿ ಇತ್ತು ಲೇಔಟ್ ಫುಲ್ಲು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಮಾಡಿ ಮೇಲೆ ಮಾಡಿ, ಮಾಡಿ ಮೇಲೆ ಮಾಡಿ ಮನೆಗಳು. ಹಂಗೆ ನಮ್ಮ ಸ್ನೇಹಿತರು ಎರಡು ಮನೆ ಕಟ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ ಲೇಔಟು, ನೀಟ್ ಆ್ಯಂಡ್ ಕ್ಲೀನಾಗೈತೆ ಲೇಔಟ್. ನೋಡೋದಕ್ಕೆ ತುಂಬ ಚೆನ್ನಾಗೈತೆ. ಇವತ್ತು ತುಂಬ ಬಿಸಿಲಿತ್ತು. ಕಾವೇರಿ ರಸ್ತೆ. ನಮ್ಮ ಸ್ನೇಹಿತರು ಕಟ್ತಾ ಇದ್ದಾರೆ ಮನೆ, ತುಂಬ ನೀಟಾಗಿ ಕಟ್ತಾ ಇದ್ದಾರೆ. ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ, ಆ್ಯಕ್ಚುಲಿ ಇದೊಂದು ಮನೆ ಕಟ್ಟಿದ್ರು, ಇದು ಸೇಲ್ ಮಾಡಿದ್ದಾರೆ. ಇನ್ನೊಂದು ಮನೆ ಇದೆ, ಶ್ರೀ ರಂಗನಾಥ ಸ್ವಾಮಿ ನಿಲಯ. ಈ ಎರಡು ಕಟ್ತಾ ಇದ್ದಾರೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಮನೆ. ಇದು ಹಳೆ ಮನೆ, ಇದು ಮಾರಿದ್ದಾರೆ. ಆಲ್ರೆಡಿ ಯಾರೋ ಖರೀದಿ ಮಾಡಿ ಮನೇಲಿ ವಾಸ ಇದ್ದಾರೆ. ನೋಡಿ, ಏನು ಕಟ್ತಾ ಇದ್ದಾರೆ ನಮ್ಮ ಸ್ನೇಹಿತರು. ಹಾಗೆ ಅವ್ರನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಮನೇನ ತೋರಿಸ್ತೀನಿ ಬನ್ನಿ ಒಳಗಡೆ ಎಲ್ಲ. ಹಾಂ ನೋಡಿ ಸ್ನೇಹಿತರೆ, ಇದು ಪೂರ್ವಕ್ಕೆ ಬಾಗಿಲಿದೆ. ಹಾಲ್ ನೋಡಿ ಎಷ್ಟು ತುಂಬ ದೊಡ್ಡದಾಗಿದೆ ಹಾಲು, ಪೂಜಾ ರೂಮು ನೋಡಿ ತುಂಬ ನೀಟಾಗಿ ಕಟ್ಟಿದ್ದಾರೆ. ಪೂಜಾ ರೂಮು, ಹಾಲು. ಇದೊಂದು ಬೆಡ್ರೂಮು.
ಇದು ಪ್ಯಾಸೇಜು, ಬಟ್ಲು ಮನೆ ಇರ್ಬೇಕು ಸ್ನೇಹಿತರೆ. ಇದೊಂದು ರೂಮ್ ತುಂಬ ದೊಡ್ಡದಾಗಿ ಬಂದಿದೆ ಮನೆಗಳು ಸ್ನೇಹಿತರೆ. ಇದು ಓಪನ್ ಕಿಚನ್. ಈ ಕಡೆ ಮರ ಇಟ್ಟಿದ್ದಾರೆ ನೋಡಿ. ಈ ಕಡೆ ಎಲ್ಲ ಫುಲ್ ಓಪನ್ ಕಿಚನ್ನು. ಈ ಕಡೆ ಒಂದು ಎಕ್ಸ್ಟ್ರಾ ಕಿಚನಿಂದ ಹೊರಗಡೆ ಓಡಾಡೋದಕ್ಕೆ ಒಂದು ಪ್ಯಾಸೇಜ್ ಓಪನ್ ಮಾಡಿದ್ದಾರೆ, ಬಾಗಿಲಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಮನೆ. ಒಳ್ಳೆ ಮರ ಹಾಕಿ ಕಟ್ಟಿದ್ದಾರೆ. ಏರಿಯಾನು ತುಂಬ ನೀಟಾಗಿದೆ. ನೋಡಿ ಸ್ನೇಹಿತರೆ, ಇದೊಂದು ಕಟ್ತಾ ಇದ್ದಾರೆ ಇವರು ನಮ್ಮ ಸ್ನೇಹಿತರು. ಆ್ಯಕ್ಚುಲಿ ಇದೊಂದು ಕಟ್ಟಿದ್ರು, ಇದು ಸೇಲಾಗಿದೆ. ಕೆಳಗಡೆ ಡಬಲ್ ಬೆಡ್ರೂಮ್, ಮೇಲ್ಗಡೆ ಎರಡು ಸಿಂಗಲ್ ಮಾಡಿದ್ರು. ಇದು ಸೇಲಾಗಿದೆ. ಅಕ್ಕಪಕ್ಕ ಎರಡು ಕಟ್ತಾ ಇದ್ದಾರೆ ಅಟ್ಯಾಚ್. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಪ್ಲ್ಯಾನಿಂಗು. ತುಮಕೂರು ಹತ್ರ ಹೆಗ್ಗೆರೆ. ಇನ್ನೂ ಮೋಲ್ಡ್ ಆಗಬೇಕು, ಮೇಲ್ಗಡೆ ಮೋಲ್ಡ್ ಆಗಿಲ್ಲ, ಕೆಳಗಡೆ ಮಾತ್ರ ಮೋಲ್ಡ್ ಮಾಡಿದ್ದಾರೆ. ನೋಡಿ, ಇದು ಓಪನ್ ಇತ್ತು ಈ ಕಡೆದು ಅಡುಗೆ ಮನೆ ಕಿಚನಿಂದ. ಇದು ಓಪನ್ ಇಲ್ಲ, ಇದು ಬೇರೆ ಥರ ಮಾಡ್ತಾಯಿದ್ದಾರೆ. ಇದು ಡೂಪ್ಲೆಕ್ಸು ತುಂಬ ಬೇರೆ ಥರ ಡಿಸೈನ್ ಮಾಡ್ತಾಯಿದ್ದಾರೆ. ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇದು ಮೇಲ್ಗಡೆ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಅಷ್ಟೆ. ಬನ್ನಿ, ಬಂದಾಗ ಕೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನೀಟಾಗಿ ಕ್ಲೀನಾಗಿ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ನೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಎಷ್ಟು ವರ್ತ್ ಕೊಡ್ತಾರೆ ನೋಡಿ. ಗೋಡೆಗಳೆಲ್ಲ ಎಷ್ಟು ನೀಟಾಗಿ ಕ್ಯೂರಿಂಗ್ ಮಾಡಿದ್ದಾರೆ. ಇನ್ನೊಂದು ಬಿಲ್ಡಿಂಗ್ ಇದೆ, ಇದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದು ದಕ್ಷಿಣ ಫೇಸು, ಪೂರ್ವ ಬಾಗಿಲು. ಬನ್ನಿ ಸ್ನೇಹಿತರೆ, ನೋಡೋಣ ಹೇಗಿದೆ.
ಮೊದಲು ಏರಿಯಾದಲ್ಲಿ ಒಂದು ಒಂದು ಮನೆ ಕಟ್ತಾ ಇರಲಿಲ್ಲ ಸ್ನೇಹಿತರೆ. ಈಗ ನೋಡಿ ಎಷ್ಟು ಮನೆ ಕಟ್ತಾ ಇದ್ದಾರೆ. ಇದು ಪೂರ್ವ ಬಾಗಿಲು. ಈ ಹಾಲು, ಓಪನ್ ಕಿಚನ್ ರೂಮು, ಈ ಕಡೆ ಬಾತ್ರೂಮು. ಇದು ಡಬಲ್ ಬೆಡ್ರೂಮ್. ಇದೊಂದು ರೂಮು, ಇದೊಂದು ರೂಮು, ಇದು ದೇವ್ರ ಮನೆ, ಇದು ಇನ್ನೊಂದು ರೂಮು. ಇವೆಲ್ಲ ಅಟ್ಯಾಚ್ ಬಾತ್ರೂಮ್ ಬೇರೆ ಮಾಡಿದ್ದಾರೆ. ಹಾಂ, ಅಟ್ಯಾಚ್ ಬಾತ್ರೂಮ್ ಮಾಡ್ತಾರೆ. ಮೇಲ್ಗಡೆ ಕೆಲಸ ಮಾಡ್ತಾ ಇದ್ದಾರೆ. ಸೌಂಡ್ ಹೋದ ಕಾಲ ತೋರ್ಸೋದಕ್ಕಾಗಲ್ಲ. ನಾನಿನ್ನು ಹೊರಗಡೆ ವ್ಯೂ ನೋಡೋಣ ಬನ್ನಿ ಸ್ನೇಹಿತರೆ. ಹೊರಗಡೆ ವ್ಯೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಒಂದು ಖಾಲಿ ಸೈಟ್ ಇಲ್ಲ, ಎಲ್ಲ ಪೂರ್ತಿ ಎಲ್ಲ ಫಿಲಪ್ ಆಗ್ತಾವೆ. ಗ್ರನೈಟ್ ಏನೋ ಹಾಕ್ತಾ ಇದ್ದಾರೆ. ಅದಕ್ಕೆ ನಾನು ಸೌಂಡು ಅಂತ ಹೋಗಲಿಲ್ಲ. ಈ ಕಡೆ ಬಂದು ಇಲ್ಲೊಂದು ಮನೆ ಕಟ್ತಾವ್ರೆ, ಬನ್ನಿ. ಇದು ಪೂರ್ವ ಫೇಸು, ಆಲ ಬ್ರಿಕ್ಸಲ್ಲಿ ಕಟ್ತಾವ್ರೆ. ಇದೊಂಥರ ಆಲ ಬ್ರಿಕ್ಸ್. ಇದರಲ್ಲೂ ಚೆನ್ನಾಗಿ ಕಟ್ತಾರೆ ಮನೆಗಳು ಚೆನ್ನಾಗಿ. ಈಗ ಸ್ನೇಹಿತರೆ, ಮನೆ ಮಾತ್ರ ತುಂಬ ಚೆನ್ನಾಗಿ ಕಟ್ತಾರೆ. ಗಾರೆ ಕೆಲಸ ಮೇಸ್ತ್ರಿಗಳು ಕ್ವಾಲಿಟಿ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಎಷ್ಟೊಂದು ನೀಟಾಗಿ ಕಟ್ತಾರೆ ನೋಡಿ. ಬಾಗಿಲುಗಳಾಗಲಿ ಎಲ್ಲ ಪ್ರತಿಯೊಂದು ನೀಟಾಗಿ ಕಟ್ಟಿದ್ದಾರೆ. ಹ್ಞೂ ಹ್ಞೂ ಬನ್ನಿ, ಅವ್ರು ಯಾಕೋ ನೋಡ್ತಾ ಇದ್ದಾರೆ ನಮ್ಮ ಸ್ನೇಹಿತರು. ಈಗ ನೋಡಿ, ಸ್ಕೂಲ್ ಬಸ್ಗಳು ಹೋಗ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಮಕ್ಕಳು ಸ್ಕೂಲ್ ಬಸ್ ಒಂದಿದೆ. ಈ ಎಂಡು ಇಲ್ಲೊಬ್ಬರು ಲಾಸ್ಟಿಗೆ ಡೆಡ್ ಎಂಡಲ್ಲಿ ಒಬ್ಬರು ಕಟ್ತಾವ್ರೆ. ನಾವು ಪ್ರತಿದಿನ ಇಲ್ಲೇ ವಾಕ್ ಮಾಡೋದು. ಮನೆಗಳು ಮಾತ್ರ ತುಂಬ ಪೂರ್ತಿ ಖಾಲಿ ಇತ್ತು ಸ್ನೇಹಿತರೆ. ನೋಡಿ, ಎಲ್ಲ ಬರೀ ಮನೆ. ಅಲ್ಲೊಂದು ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ. ಕುಡಿದ್ರೆ ಏನು ಬನ್ನಿ ಸ್ವಾಮಿ, ಕಾಫಿ ಟೀಗೇನು? ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ದೀವಿ ಈಗ.
ಎಲ್ಲಾರು ಬಿಡೋದೆ.
ಈ ಸೇರಿದ ಮೇಲೆ ಮೂರನೇ ಫಸ್ಲ. ನಿಮ್ಮ ಮೊಮ್ಮಗನ? ದೊಡ್ಡವ್ರ ಮಗ ಅಲ್ವಾ? ಹಾಂ ಹಾಂ ಹಾಂ. ಏನರಯ್ಯ ನಿನ್ನ ಹೆಸರು? ಹಾಂ, ಎಲ್ಲ ಟಿಲ್ಲರ್ ಹೊಡೆದು ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡವ್ರಪ್ಪ. ಹಾಂ.
ಇನ್ನೂ ಈ ವರ್ಷ ಓದಬೇಕು. ಈ ವರ್ಷ ಒಂದು ಸತಿ ಓದಿದರೆ ಮುಂದಿನ ವರ್ಷ ಆಚೆ ವರ್ಷಕ್ಕೆ ಎರಡನೇ ಒಂದನೇ ಕ್ಲಾಸ್.
ಒಂದನೇ ಕ್ಲಾಸ್ಗೆ ಓದ್ತೇನಪ್ಪ? ಯಾವ ಸ್ಕೂಲಿಗೆ? ಯಾವ್ದಿದು ಮರಿ? ಎಲ್ಲಿ ತಂದಿದ್ದು?
ಯಾ.
ಹೆಗ್ಗೆರೆಗೆ ತಂದ? ಹಾಂ ಹಾಂ. ನೋಡ್ದ ಎಷ್ಟು ನಿನ್ನ ಮೇಲೆ ಪ್ರೀತಿ ಇಟ್ಕೊಂಡೈತೆ ನೋಡೋದು.
ಬಳ್ಳಾರಿಗೆ ಹೋಗ್ತೀನಿ.
ಹಾಂ ಹಾಂ. ನೋಡು ನೋಡು, ಏನು ಆಸೆ ಪಡ್ತದೆ ನಿನ್ನ ಮೇಲೆ. ಹಾಂ ಹಾಂ. ನೋಡ್ದ ನೋಡ್ದ, ನನ್ನ ಹಿಡ್ಕೊ ನನ್ನ ಹಿಡ್ಕೊ ಅಂತದೆ. ಹ್ಞೂ, ಇದು ಬೇರೆ ಐತೆ.
ಇದು ಅದೇನು ಮಾಡೋದು?
ಇದೇನು ಮಾಡಲ್ವಂತೆ.
ಏಯ್.
ಇದೊಳ್ಳೆ ಸೀಮೆ ಎಸ ಇದ್ದಂಗೆ ಐತೆ. ಇದೇನು ಮಾಡಲ್ವಂತೆ ನೋಡಪ್ಪ. ಓಡಾತೈತಲ್ಲ. ಹಾಂ ಹಾಂ. ನೋಡಿ ನೋಡಿ ಹೆಂಗೆ ಆಡ್ತದೆ ಮರಿ. ಬರಪ್ಪ ಇಲ್ಲಿ. ಏನು ಏನು? ಹ್ಞೂ, ನಾಯಿ ಮರಿ ನೋಡಿ ಎಷ್ಟು ಪ್ರೀತಿ ಇಡ್ತದೆ ನಿನ್ನ ಮೇಲೆ. ನಾನು ಹಿಡ್ಕೊಳ್ಳಿ ನಾನು ಹಿಡ್ಕೊಳ್ಳಿ ಅಂತ ಅಲ್ವಾ? ಹ್ಞೂ. ಯಾಕಪ್ಪ ಇವತ್ತು ರಜಾ ಹಾಕಿದ್ಯಂತೆ ಮಂಗಳವಾರ ಅಂತ?
4 ದಿನ ರಜೆ ಹಾಕ್ಯವನೆ.
ಹ್ಞೂ.
ನಾ 3 ದಿನ ರಜೆ, ಗೌರವ ರಜೆ ಕೊಟ್ಟಿದ್ರು ಅವರೂ.
ಹಾಂ, ಅವ್ರು ರಜಾ ಕೊಟ್ಟಿದ್ರೆ ನೀನು ಗೌರ್ಮೆಂಟ್ನವ್ರಿಗೆ ಇವತ್ತೊಂದಿನ ನೀನು ರಜಾ ಕೊಟ್ಟಿದ್ಯಾ?
ರಜೆ ಕೊಟ್ಟವ್ರು.
ನೀ ಭಾರಿ ಬುದ್ಧಿವಂತ ಕಣ್ ಬಿಡಯ್ಯ. ನೀನೇ ಮುಂದಕ್ಕೆ ತಹಸೀಲ್ದಾರ್ ಆಗ್ಬಿಡ್ತೀಯನೋ ಹಂಗಾರೆ.
ಹ್ಞೂ.
ಹ್ಞೂ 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 ಅಂತ ನೋಡಿ ಮರಿ.